ಆದಿಶಕ್ತಿ ದುರ್ಗಾ ಮಾತಾ ಗೋಶಾಲಾ ಆನೆಗುಂದಿ. ಈ ಒಂದು ಗೋಶಾಲ ಸುಮಾರು ಇಪ್ಪತ್ತು ವರ್ಷದಿಂದ ಪ್ರಾರಂಭವಾಗಿದೆ. ಎರಡು ಆಕಳಿಂದ ಇವತ್ತು ಒಂದು ಸಾವಿರ ಎರಡುನೂರು ಆಕಳಿದ್ದ ನಿವಾಸನಾಗಿದೆ. ಎಲ್ಲ ರೈತ ಬಾಂಧವರಿಗೂ ನಾನು ಹೇಳೋದೇನೆಂದರೆ, ಈ ಒಂದು ರಸಾಯನ ಗೊಬ್ಬರ ಯೂಸ್ ಮಾಡೋದ್ರಿಂದ ಎಲ್ಲ ಗಾಳಿ, ನೀರು, ಭೂಮಿ ಎಲ್ಲವೂ ಸರಿಯಾಗಿಲ್ಲ. ಅದು ಸಲ ಎಲ್ಲರಿಗೆ ಒಳ್ಳೆಯ ಆರೋಗ್ಯ ಇರಬೇಕನ್ನಿ ಈ ಒಂದು ಒಳ್ಳೆಯ ಉದ್ದೇಶದಿಂದ ಸಾವಯವ ಗೊಬ್ಬರ ತಯಾರು ಆಗ್ತಿದೆ. ತಾವೆಲ್ಲರೂ ಇಲ್ಲಿ ಬಂದು ನೋಡ್ಕೊಂಡು ಗೋ ಕೃಪಾಮೃತ ಗೋಸಾರ ಗೋಶಾಲೆಯಿಂದ ತಯಾರು ಆಗ್ತದೆ. ತಾವೆಲ್ಲರೂ ಬಂದು ನೋಡ್ಕೊಂಡು ತಗೋನಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ದುರ್ಗಾಮಾತೆ ಗೋಶಾಲೆ ಆನೆಗೊಂದಿಯಲ್ಲಿದ್ದೀವಿ. ಎಲ್ಲ ಊರಲ್ಲೂ ಗುಡಿ ಇರ್ತವೆ, ಬಟ್ ಒಂದು ಗುಡಿಗೆ ಇಲ್ಲ ಒಂದು ದೇವಾಲಯಕ್ಕೆ ಒಂದು ಒಳ್ಳೆ ಸಂಕಲ್ಪ, ಒಂದು ದೊಡ್ಡ ಸಂಕಲ್ಪ ಇತ್ತು ಅಂತಂದ್ರೆ ಅದು ನಮ್ಮ ಆದಿಶಕ್ತಿ ದುರ್ಗಾಮಾತಾ ಗೋಶಾಲ. ಎರಡು ಆಕಳಿಂದ ಎರಡು ಇವಾಗ ಪ್ರೆಸೆಂಟ್ ಒಂದು ಸಾವಿರದ ಮುನ್ನೂರ ಹೆಚ್ಚು ಪಟ್ಟು ಆಕಳ ಇದಾವೆ. ಸೊ ಇದರ ಉದ್ದೇಶ ಏನು, ಯಾಕೆ ಇಷ್ಟೆಲ್ಲ ಆಕಳ ಬಂದಿದಾವೆ ಅಂತ ನೋಡಿದಾಗ ನಮ್ಮ ರಾಜಣ್ಣ ಸ್ವಾಮಿ ಅವ್ರು ಹೇಳಿದ್ದು, ಇಡೀ ಎಲ್ಲಾ ಇಂಡಿಯಾದಲ್ಲಿ ಏನಪ್ಪಾ ಅಂತಂದ್ರೆ ಮೇಯ್ನ್ ಆಗಿ ಕಂಪ್ಲೀಟ್ಲಿ ವಿಷಭರಿತ ಆಹಾರ. ಅಂದ್ರೆ ಏನ್ ತಿಂದ್ರು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ವಿಷಭರಿತ ಆಹಾರ. ಸೊ ಎಲ್ಲರಿಗೂ ವಿಷ ಮುಕ್ತ ಆಹಾರ ಬೇಕು. ವಿಷ ಮುಕ್ತ ಆಹಾರ ಬೇಕು ಅಂತಂದ್ರೆ ಇಲ್ಲಿ ಮಾಡಕ್ಕಂತೂ ಆಗಲ್ಲ. ಬಟ್ ಏನ್ ಮಾಡ್ಬೋದು ಅಂತಂದ್ರೆ ಒಂದು ಒಳ್ಳೆ ಸಂಕಲ್ಪದಿಂದ ಯಾರ್ಯಾರು ರೈತರು ವಿಷಮುಕ್ತ ಆಹಾರ ಬೆಳೆಸ್ಬೇಕಂತಿದ್ದಾರೆ, ಆರ್ಗ್ಯಾನಿಕ್ ಆಗಿ ಬೆಳೆಸ್ಬೇಕಂತಿದ್ದಾರೆ, ಅವ್ರಿಗಾಗಿ ಇಷ್ಟೆಲ್ಲ ನೋಡ್ರಿ ಹತ್ರ ಹತ್ರ ಟನ್ನದ ಗಟ್ಲೆ ಇಲ್ಲಿ ವರ್ಮಿ ಕಾಂಪೋಸ್ಟ್ ಮತ್ತೆ ಅಂದ್ರೆ ವರ್ಮಿ ಕಾಂಪೋಸ್ಟ್ ಅಂದ್ರೆ ಎರೆಹುಳ ಗೊಬ್ಬರ, ತಿಪ್ಪೆ ಗೊಬ್ಬರ ಮತ್ತೆ ಸೆಗಣಿ ಗೊಬ್ಬರ ಇವೆಲ್ಲ ಮಾಡ್ತಾ ಇದ್ದಾರೆ. ಒಂದು ಸ ಒಂದ್ ಆಕಳ ಮೇಂಟೈನ್ ಮಾಡೋದೇ ತುಂಬಾ ಕಷ್ಟ, ಅಂತದ್ರಲ್ಲಿ ಒಂದು ಸಾವಿರದ ಮುನ್ನೂರ ಆಕಳ ಮೇಂಟೈನ್ ಮಾಡೋದು ತುಂಬಾ ತುಂಬಾ ಕಷ್ಟ. ಬಟ್ ಅದನ್ನ ತುಂಬಾ ಇಷ್ಟಪಟ್ಟು ಇಲ್ಲಿ ಒಂದು ದೊಡ್ಡ ಸಂಕಲ್ಪದಿಂದ ದುರ್ಗಾಮಾತಾ ದೇವಿಯ ಆಶೀರ್ವಾದದಿಂದ ಈ ಒಂದು ಗೋಶಾಲ ನಡೀತಾ ಇದೆ. ಸೊ ರಾಜಣ್ಣ ಸ್ವಾಮಿ ಅವರು ಇವತ್ತು ನಮ್ಮ ಹತ್ರ ಇದ್ದಾರೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಅಂದ್ರೆ ನೀವು ಯಾರಾದ್ರೂ ಇದನ್ನ ತಗೋಬೇಕಂತಿದ್ರೆ, ಸೊ ನೋಡ್ರಿ ಎಷ್ಟು ಫಲವತ್ತತೆಯಿಂದ ಇದೆ, ಇದನ್ನ ತಗೋಬೇಕು ಅಂತ ಇದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗ್ಲಿ ಹೆಂಗ್ ಮಾಡ್ತಾ ಇದ್ದಾರೆ, ಇಷ್ಟು ಹೇಳಿನಲ್ಲ ಒಂದ್ ಸಾವಿರದ ಮುನ್ನೂರ ಆಕಳನ್ನ ಹೆಂಗ್ ಮೇಂಟೈನ್ ಮಾಡ್ತಾ ಇದಾರೆ ಎಲ್ಲದನ್ನ ನಮ್ಮ ರಾಜಣ್ಣ ಸ್ವಾಮಿ ಅವರು ತಿಳಿಸ್ಕೊಡ್ತಾರೆ. ಸೊ ರಾಜಣ್ಣ ಸ್ವಾಮಿ ಅವರು ನಮಸ್ಕಾರ.
ನಮಸ್ತೆ.
ಈ ಒಂದು ಗೊಬ್ಬರ ಕೊಡ ಮೇನ್ ಉದ್ದೇಶ ಏನ್ರಿ?
ಈ ಒಂದು ಏನು ನಾವು ಇವತ್ತು ಈ ಗೊಬ್ಬರವನ್ನ ಮಾಡಬೇಕು, ದೊಡ್ಡ ಒಂದು ಗೋಶಾಲೆಯನ್ನ ನಿರ್ಮಾಣ ಮಾಡಿದ್ದೀವಿ. ಈ ಸ್ವಾಮೀಜಿಯವರ ಒಂದು ಪರಿಶ್ರಮ ಬಹಳ ಇದೆ ಇದರಲ್ಲಿ. ಅವರು ಎರಡು ಆಕಳುಗಳನ್ನ ಸಾಕ್ಲಿಕ್ಕೆ ಪ್ರಾರಂಭ ಮಾಡಿದಂಥ ಗುರುಗಳು ಇವತ್ತು ಸಾವಿರದ ಮುನ್ನೂರ ಮೇಲ್ಪಟ್ಟು ಆಕಳುಗಳನ್ನ ನಾವು ಸಂರಕ್ಷಣೆ ಮಾಡ್ತಾ ಹೋಗ್ತಾ ಇದ್ದೀವಿ. ತಾಯಿಗೆ ಅಭಿಷೇಕ ಮಾಡೋ ಉದ್ದೇಶದಿಂದ ನಾವು ಈ ಆಕಳುಗಳನ್ನ ನಾವು ಪ್ರಾರಂಭ ಸಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಈ ಪ್ಯಾಕೆಟ್ ಹಾಲನ್ನ ಅಭಿಷೇಕ ಮಾಡಿದರೆ ಅದು ಮೂರ್ತಿಗಳಿಗೆ ತೊಂದರೆ ಆಗ್ತದೆ ಮತ್ತು ಅದು ಶ್ರೇಷ್ಠತೆ ಇರಲ್ಲ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ನಮ್ಮ ಸ್ವದೇಶಿ ತಳಿಗಳನ್ನ ನಾವು ಸಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಇಲ್ಲಿ ಗೋಶಾಲದಲ್ಲಿ ಒಬ್ಬ ರೈತನಿಗೆ ಏನೇನೆಲ್ಲ ಸಿಗ್ತಾವ್ರಿ?
ನೋಡಿ, ಇಲ್ಲಿ ನಿಮಗೆ ಗಂಜಲ ಸಿಗ್ತದೆ, ಗೋವಿನ ಗೋಮೂತ್ರ ಸಿಗ್ತದೆ, ಸಾವಯವ ಗೊಬ್ಬರ ಸಿಗ್ತದೆ, ತಿಪ್ಪೆ ಗೊಬ್ಬರ ಸಿಗ್ತದೆ.
ಹ್ಮ್ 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 ಹ್ಮ್
ನಂತರದಲ್ಲಿ ಗೋಸಾರ ಅಂತಕ್ಕಂಥ ಒಂದು ಗೊಬ್ಬರವನ್ನು ನಾವು ಇವಾಗ ತಯಾರು ಮಾಡ್ತಾ ಇದ್ವಿ.
ಓಕೆ.
ಇದನ್ನ ತಯಾರು ಮಾಡಿ ಪ್ರತಿಯೊಬ್ಬ ರೈತರಿಗೆ ತಲುಪಿಸ್ತಕ್ಕಂಥ ಒಂದು ನಿರ್ದಿಷ್ಟವಾದಂಥ ಗುರಿಯನ್ನು ಇಟ್ಕೊಂಡು ನಾವು ಇದನ್ನ ಉದ್ದೇಶ ಉದ್ದೇಶವಾಗಿ ಮಾಡ್ತಾ ಇದ್ದೀವಿ.
ಗೋಮೂತ್ರ ಹೆಂಗ್ ಒಯ್ಬೋದ್ರಿ ಇವರು?
ಅವರು ಬ್ಯಾರಲ್ ತಗೊಂಡ್ಬರ್ಬೇಕು. ನೂರು ಲೀಟರ್ ಬ್ಯಾರಲ್ ತಂದ್ರೆ ನಾವಿಲ್ಲಿ ನಾಲ್ಕೂವರೆ ಸಾವಿರ ಟಾ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಟ್ಯಾಂಕರ್ ಕಟ್ಟಿದ್ವಿ, ಎರಡು ಭಾಗದಲ್ಲಿ ಕಟ್ಟಿದ್ವಿ.
ಬ್ಯಾರಲ್. ಓಕೆ. ಹಾ.
ಅವ್ರಿಗೆ ಬೇಡಿಕೆ ಅನುಗುಣವಾಗಿ ನಾವು ಕೊಡ್ತೇವೆ. ಅವ್ರಿಗೆ ಆ ಗೋಮೃತವನ್ನ ಅವರಿಗೆ ಒಂದು ಗಂಜಲವನ್ನ ತಗೊಂಡು ಹೋದ್ರೆ ಅವ್ರ ರೈತರು ಬೆಳೆಗಳಿಗೆ ಅದನ್ನು ಸಿಂಪಡಿಸ್ಬೋದು.
ಓಕೆ.
ಇಲ್ಲ ಅಂತಂದ್ರೆ ನೀರಿನ ಮುಖಾಂತರ ಬಿಟ್ರೆ ಅದು ಎಲ್ಲಾ ಭಾಗದಲ್ಲೂ ಭೂಮಿಗೆ ತಲುಪುತ್ತೆ. ಆವಾಗ ಈ ಒಂದು ಏನಿದೆ ಅಂದ್ರೆ ಸದೃಢವಾದಂತ ಒಂದು ಬೆಳೆ ಬೆಳಿಲಿಕ್ಕೆ ಅನುಕೂಲ ಆಗ್ತದೆ.
ಇನ್ನೊಂದು ಸ್ವಲ್ಪ ಜಾಸ್ತಿ ಕೇಳ್ಪಟ್ಟೆ, ಲೈಕ್ ಗೋ ಕೃಪಾಮೃತ ಅಂತ ಹೇಳಿ ತುಂಬಾ ಹಳ್ಳಿಯಿಂದ ಊರಿಂದ ಬಂದು ಒಯ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಅದೇನಪ್ಪ ಅಂತಂದ್ರೆ ಪ್ರತಿಯೊಬ್ಬ ರೈತ ಅದನ್ನು ತಯಾರು ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್
ಅದಕ್ಕೆ ನಾವು ನೋಡಿ ಅಲ್ಲೊಂದು ಟ್ಯಾಂಕರ್ ಇಟ್ಟಿದ್ವಿ, ಒಂದು ಐನೂರು ಲೀಟರ್ದು ಸಾವಿರ ಲೀಟರ್ ಟ್ಯಾಂಕರ್ ಇಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾವು ಆ ಗೋಕೃಪಾಮೃತವನ್ನ ತಯಾರು ಮಾಡಿ ಇಟ್ಟಿರ್ತೀವಿ.
ಓಕೆ.
ಬೇಡಿಕೆ ಅನುಗುಣವಾಗಿ ರೈತರು ನಾವು ಅಲ್ಲೇ ಸ್ವಲ್ಪ ಮಾಡ್ಕೊಂತೀವಿ ಮತ್ತೆ ಉತ್ಪನ್ನಗಳು ಮಾಡ್ಕೋತೀವಿ ಅನ್ನೋಗಿದ್ರೆ ಅವರಿಗೆ ನಾವು ಒಂದು ಐದು ಲೀಟರ್ ಹತ್ತು ಲೀಟರ್ ಕ್ಯಾನಲ್ಲಿ ನಾವು ಕೊಟ್ಟು ಕಳಿಸ್ತೀವಿ. ಅವ್ರು ಮತ್ತೆ ಅದನ್ನ ಒಂದು ನೂರು ಲೀಟರ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಅದನ್ನ ಮತ್ತೆ ಉತ್ಪನ್ನ ಮಾಡ್ಕೊಂಡು ಅವರು ಬೆಳೆಗಳಿಗೆ ಹಾಕೋಬಹುದು.
ಹ್ಮ್ ಹ್ಮ್ ಹ್ಮ್
ಸ್ವಂತ ಒಂದು ಹತ್ತು ಹದಿನೈದು ಇಪ್ಪತ್ತು ದನಗಳಿದ್ರೆ ಆ ಸಗಣಿಯನ್ನ ಕ್ರೋಢೀಕರಿಸಿ ಅದು ಗೋಕೃಪಾಮೃತವನ್ನ ಬೆರೆಸಿ ಅವರು ಕೂಡ ಬೆಳೆ ಬೆಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಮಾಡಿದ್ವಿ ನಾವು.
ಹ್ಮ್ ಅಂದ್ರೆ ಒಂದ್ಸತಿ ಇಲ್ಲಿಂದ ಒಯ್ದ್ರೆ ಅವ್ರು ಮತ್ತೆ ಅದನ್ನ ಮಾಡ್ಕಂತ ಹೋಗ್ಬೋದು.
ಹೌದು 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 ಹೌದು.
ಅದನ್ನ
ಅವರೊಂದು ಎರಡು ಮೂರು ಲೀಟರ್ ಐದು ಲೀಟರ್ ಉಳಿಸ್ಕೊಂಡ್ರೆ ಒಂದು ನೂರು ಲೀಟರ್ನ ಅವರು ಮತ್ತೆ ಒಂದು ಲೀಟರಿಂದ ನೂರು ಲೀಟರ್ನ ಮಾಡ್ಕೋಬಹುದು, ಮಾಡ್ಬೋದು.
ಗೋ ಕೃಪಾಮೃತ ಮಾಡ್ಬೋದ್ರಿ.
ಅವ್ರಿಗೆ ವಿಧಾನಗಳು ನಾವು ಹೇಳ್ಕೊಡ್ತೀವಿ. ಇಷ್ಟು ದೂರ ಬಂದು ತಗೊಂಡೋಗಿ ಅವರ ಒಂದು ಏನು ಒಂದು ಸಮಯವನ್ನು ವೇಸ್ಟ್ ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ಅವರಿಗೆ ನಾವು ಈ ಥರ ಒಂದು ಉಚಿತವಾಗಿ ಕೊಡ್ತಾ ಇದ್ವಿ.
ಓಕೆ ಓಕೆ
ಅವರೇನಾದರೂ ಇಷ್ಟು ದೊಡ್ಡ ಗೋಶಾಲೆ ಇದೆ, ನಾವು ಹಾಗೆ ತಗೊಂಡು ಹೋಗ್ಬಾರ್ದು ಅಂತಕ್ಕಂಥ ಉದ್ದೇಶ ಇದ್ರೆ ಅವರು ಇಲ್ಲಿ ಕಾಣಿಕೆ ಕೊಟ್ಟು ತಗೊಂಡು ಹೋಗ್ತಕ್ಕಂಥ ನಿದರ್ಶನಗಳು.
ಓಕೆ. ಅಂದ್ರೆ ಇವಾಗ ಇಲ್ಲಿ ವರ್ಮಿ ಕಾಂಪೋಸ್ಟ್ನು ಇದೆ.
ಹೌದು,
ಆ, ತಿಪ್ಪೆ ಗೊಬ್ಬರನೂ ಇದೆ.
ಹೌದು.
ಸೊ ಇವಾಗ ನಂದು ಒಂದು ನೂರ್ ಎಕರೆ ಇದೆ ಅಂತಂದ್ರೆ ಇಮಿಡಿಯೇಟ್ ಆಗಿ ನನಗೆ ಸಿಗುತ್ತಾ, ಇಲ್ಲ ಎಷ್ಟು ದಿನ ಮುಂಚೆ ಹೇಳ್ಬೇಕು ಅಂತ?
ಹ್ಮ್. ಅಂದ್ರೆ ಅವರಿಗೆ ನಿರ್ದಿಷ್ಟವಾಗಿ ಇಷ್ಟು ಟನ್ ನಮಗೆ ಬೇಕು ಅಂತ ಹೇಳಿದ್ರೆ ನಾವು ತಯಾರು ಮಾಡ್ಕೊಡ್ಲಿಕ್ಕೆ ರೆಡಿ ಇರ್ತೀವಿ.
ಹ್ಮ್
ಈಗ ಈಗ ನೋಡ್ತಾ ಇದ್ರೆ ಇಷ್ಟರಲ್ಲಿ ಒಂದಷ್ಟು ಆ, ನಾವು ಉತ್ಪನ್ನ ಮಾಡಿ ಇಟ್ಟಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ಇದರಲ್ಲಿ ಏನು ಒಂದು ನಮ್ಮ ಲೇಬರ್ ಪರಿಸ್ಥಿತಿ ಕಷ್ಟ ಇದೆ, ಅವ್ರು ಸಿಗದೆ ಕಷ್ಟ ಇರೋದ್ರಿಂದ ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಮಾಡ್ತಾ ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದನ್ನ ಜಾಸ್ತಿ ದಿನ ಮಾಡಿಟ್ಟಿದ್ರು ಕೂಡ ಏನೂ ಆಗಲ್ಲ.
ಹಾ ಹಾ ಹಾ
ಬಟ್ ಅವರಿಗೆ ಬೇಕು ಅಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ಬೇಕು ಅಂದ್ರೆ ಮುಂಚಿತವಾಗಿ ಒಂದು ಹದಿನೈದು ದಿವಸ ಮುಂಚಿತವಾಗಿ ತಿಳಿಸೋದು ಒಳ್ಳೇದು ಅಂತ ನಮ್ಮ ಭಾವನೆ.
ಹ್ಮ್ ಹ್ಮ್ ಅಂದ್ರೆ ಎಟ್ ಸ್ಪಾಟ್ ರೆಡಿಯಾಗಿ ಎಷ್ಟು ಸಿಗ್ಬೋದ್ರಿ? ಅಂದ್ರೆ ಗೋಮೂತ್ರ ಎಷ್ಟು ಸಿಗ್ಬೋದು, ಆ, ಇದು ವರ್ಮಿ ಆ, ಇದು ತಿಪ್ಪೆ ಗೊಬ್ಬರ ಎಷ್ಟು ಸಿಗ್ಬೋದು?
ಗೋಮೃತ ಸಾಕಷ್ಟು ಸಿಗುತ್ತೆ ನಿಮಗೆ.
ಹ್ಮ್
ಗೋಮೂತ್ರ ಸಾಕಷ್ಟು ಸ್ಟಾಕ್ ಮಾಡಿದ್ವಿ, ತಗೊಂಡು ಹೋಗ್ಬೋದು. ಈ ಗೊಬ್ಬರ ಬೇಕು ಅಂದಾಗ ಈಗ ನಮ್ಮ ಹತ್ರ ಈಗ ಸದ್ಯಕ್ಕೆ ಒಂದು ಇಪ್ಪತ್ತು ಟನ್ ಮೇಲೆ ಗೊಬ್ಬರ ಇದೆ, ಅದನ್ನ ತಗೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಸೊ ಇನ್ನ ತುಂಬಾ ಕಡೆ ವರ್ಮಿ ಕಾಂಪೋಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಲೈಕ್ ನಿಮ್ ಕಾಲೇಜಸ್ ಅಲ್ಲಿ ಆಗಿರ್ಬೋದು, ಇಲ್ಲ ಕೆಲವೊಬ್ರು ಯೂನಿಟ್ಸ್ ಹಾಕೊಂಡ್ ಮಾಡ್ತಾ ಇದ್ದಾರೆ. ಆ ವರ್ಮಿ ಕಾಂಪೋಸ್ಟ್ಗೂ ಈ ವರ್ಮಿ ಕಾಂಪೋಸ್ಟ್ಗೂ ಆ ಗೊಬ್ಬರಕ್ಕೂ ಈ ಗೊಬ್ಬರಕ್ಕೂ ವ್ಯತ್ಯಾಸ ಏನು ಅಂತಂದ್ರೆ ನೋಡ್ರಿ, ಎಲ್ಲೇ ಆಗ್ಲಿ ಬರೇ ಫೀಡ್ ಅಲ್ಲಿ ಏನ್ ಸಿಗುತ್ತೆ ಅದನ್ನೇ ಹಾಕಿ ಬೆಳೆಸ್ತಾರೆ.
Hi, face hard to speak loud.
ಬಟ್ ಒಂದ್ ಸತಿ ನೀವು ಒಂದ್ ದಿನ ನಮ್ಮ ದುರ್ಗಾಮಾತೆ ಗೋಶಾಲೆಯಲ್ಲಿ ಸ್ಪೆಂಡ್ ಮಾಡಿದೀರಾ ಅಂತಂದ್ರೆ ಗೊತ್ತಾಗತ್ತೆ, ಆ ಒಂದು ಆಕಳನ್ನ ಬೆಳಗ್ಗೆ ಕ್ಲೀನ್ ಮಾಡಿ ಬಿಡ್ತಾರೆ. ಯಾವ ಒಂದ್ ಆಕಳನ್ನು ಬಲಹೀನವಾಗಿ ಸ್ವಲ್ಪ ಏನೋ ಊಟ ಹಾಕಿಲ್ಲಪ್ಪ ಅನ್ನೋದು ಇಲ್ವೇ ಇಲ್ಲ. ನೋಡಿದ್ರೆ ನಮ್ಕಿನ್ನ ಚೆನ್ನಾಗದವು. ಏನಪ್ಪಾ ಅಂತಂದ್ರೆ ಬೆಳಗ್ಗೆ ಬಿಟ್ಬಿಡ್ತಾರೆ, ಆರಾಮಾಗಿ ಅಡ್ಡಾಡ್ ಬರ್ತವೆ, ಬಂದು ಇಲ್ಲೆಲ್ಲ ಸೆಗಣಿ ಹಾಕ್ತವೆ. ಸೊ ಇದು ಕಂಪ್ಲೀಟ್ಲಿ ನ್ಯಾಚುರಲ್. ಏನಾಗ್ತಾರೆ ಅಂತಂದ್ರೆ ಅವ್ರಿಗೆ ಕಂಪ್ಲೀಟ್ಲಿ ನ್ಯಾಚುರಲ್ ಆಗಿ ಬೆಳೆದಿರೋ ಇವು ಹುಲ್ಲು ಹಾಕ್ತಾರೆ, ಏ, ಹಂಗೆ ಬೆಳಗ್ಗೆ ಬಿಟ್ಟು ಬಿಡ್ತಾರೆ, ಸ- ಮಧ್ಯಾಹ್ನ ಬಂದು ಆರಾಮಾಗಿ ಕೂತಿರ್ತವೆ. ಈ ಒಂದು ಸೌಲಭ್ಯ ಆಕ್ಚುಲಿ ಎಲ್ಲೂ ಇಲ್ಲ ಸರ್. ಎಲ್ಲ ಕಡೆ ಹೆಂಗಪ್ಪ ಅಂತಂದ್ರೆ ಕಟ್ಬಿಡ್ತಾರೆ, ಕಟ್ಟ ಅದಕ್ಕೆ ಏನೋ ಫೀಡ್ ಹಾಕ್ತಾರೆ, ಬೆಳಗ್ಗೆ ಸಂಜೆ ಫೀಡ್ ಹಾಕ್ತಾರೆ, ಬಂದಿರೋ ಗ- ಇದು ಸ್ವಲ್ಪನ ಹಾಕ್ತಾರೆ. ಅಂದ್ರೆ ನಾವು ಏನ್ ಹಾಕ್ತಿವಿ ಅದನ್ನ ತಿಂದು ಸೆಗಣಿ ಹಾಕುತ್ತೆ. ಬಟ್ ಇಲ್ಲೇನಾಗ್ತಿದೆ ಅಂತಂದ್ರೆ ಎಲ್ಲಾ ಕಡೆ ಅಡ್ಡಾಡಿ, ಅಂದ್ರೆ ಸುತ್ತಲೂ ಗುಡ್ಡ ಏನ್ ಅದಾವಲ್ರಿ, ಹೀಟ್ ಜಾಸ್ತಿ ಇರೋದ್ರಿಂದ ನಮ್ ಸುತ್ತಲೂ ಇರೋದು ಹೈಯೆಸ್ಟ್ ಮೆಡಿಸಿನಲ್ ಪ್ಲಾಂಟ್ಸ್ ಇರ್ತವೆ, ಅದನ್ನ ತಿಂದ್ ಬಂದು ಹಾಕಿರೋ ಸೆಗಣಿ ಇವೆಲ್ಲ. ಸೊ ನಾರ್ಮಲ್ ಆಗಿ ನಿಮ್ಗೆ ಏನ್ ಗೊಬ್ಬರ ಸಿಗುತ್ತೆ ಅದಕ್ಕಿಂತ ಇದ್ರ ಫಲವತ್ತತೆ ಜಾಸ್ತಿ ಇರುತ್ತೆ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿ ದುರ್ಗಾ ಮಾತೆ ಒಂದು ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಸೊ ಇಂಥ ಒಂದು ಒಳ್ಳೆ ಸೇವೆ ಕೊಡೋದಕ್ಕೆ ಆಕ್ಚುಲಿ ನಾನು thanks ಅಂತ ನಮ್ ಕಡೆಯಿಂದ ನಾವೊಂದು ಈ ವಿಡಿಯೋನ ಎಲ್ಲರಿಗೂ ಹಂಚ್ಬೇಕಂತ ಹೇಳಿ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದೀವಿ. ಸಪೋಸ್ ಈ ವಿಡಿಯೋನ ಯಾರಾದ್ರೂ ಇನ್ಫ್ಲೂಯೆನ್ಸರ್ಸ್ ಇಲ್ಲ ಯೂಟ್ಯೂಬರ್ಸ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಇನ್ಫಾರ್ಮೇಶನ್, ಈ ಒಂದು ಇಂಟೆನ್ಷನ್ ಎಲ್ಲರಿಗೂ ಮುಟ್ಟೋದು ತುಂಬಾ ಅವಶ್ಯಕತೆ ಆಗಿದೆ. ಅದಕ್ಕಿಂತ ನೂರು ಪಟ್ಟು ನಾನು thanks ಅಂತ ಹೇಳ್ತೀನಿ ಸರ್. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಲೇಬರ್ ಸಿಗೋದೇ ತುಂಬಾ ಕಷ್ಟ. ಆ ಅಂತದ್ರಲ್ಲಿ ಇಂತೆಲ್ಲಾ ಕೆಲಸ ಮಾಡಿ ನೋಡಿದ್ರೆ ಬರೇ ಹುಲ್ಲಿಡೋದಕ್ಕೆ ಒಂದು ದೊಡ್ಡ ಒಂದ್ ಸಾವಿರ ಎಕರೆ ಹುಲ್ಲಿಡೋದಕ್ಕಂತ ಇಟ್ಟಿದ್ದಾರೆ. ಸೊ ಇಂಥ ಒಂದು ಒಳ್ಳೆ ಸೇವೆ ಮಾಡೋದಕ್ಕೆ ಬ್ರಹ್ಮಾನಂದ ಸ್ವಾಮಿಗಳಿಗೆ, ಹಂಗೆ ರಾಜಣ್ಣ ಸ್ವಾಮಿ ಅವ್ರಿಗೆ, ಎಲ್ಲಾ ಕಾರ್ಮಿಕರು ಐವತ್ತು ಜನ ಕಾರ್ಮಿಕರಿದ್ದಾರೆ, ಎಲ್ಲರಿಗೂ ನಾನು ತುಂಬ ಹೃದಯದ thanks ಅನ್ನ ಹೇಳ್ತಾ ಇದ್ದೀನಿ.